KSET ಮತ್ತು NET ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಇರುವಂತಹ ಎಕನಾಮಿಕ್ Syllabus ನ್ನು ನಾವು ಡಿಸ್ಕಷನ್ ಮಾಡತ್ತೀವಿ. ಸೊ ಈ ಒಂದು ಕ್ಲಾಸು ಬಹಳ ಯೂಸ್ಫುಲ್ ಆಗುತ್ತೆ. ಯಾಕಂತಂದ್ರೆ ನಾವು ಈ ಕ್ಲಾಸಲ್ಲಿ ಡಿಸ್ಕಷನ್ ಮಾಡ್ತಾ ಇರೋದು ಏನು ಅಂತಂದ್ರೆ, Syllabus ಜೊತೆಗೇ ಯಾವ ಟಾಪಿಕ್ ಇಂಪಾರ್ಟೆಂಟ್ ಆಗುತ್ತೆ. ಈಗ ಎಕನಾಮಿಕ್ಸ್ಗೆ ಇರುವಂತಹ micro, macro, growth and development, so ಇವೆಲ್ಲ ಏನದಾವಲ್ಲ, ಈ ಸಬ್ಜೆಕ್ಟ್ಗಳಲ್ಲಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಅಂತ ಇರ್ತವೆ. ಆ ಕಾನ್ಸೆಪ್ಟನ್ನು ಹೊರತುಪಡಿಸಿ ಬೇರೆ ಕಾನ್ಸೆಪ್ಟ್ ಮೇಲೆ ಕ್ವಶನ್ನ ಕೇಳಲಿಕ್ಕಾಗೋದಿಲ್ಲ. ಯಾಕಂದ್ರೆ ಆ ಕಾನ್ಸೆಪ್ಟ್ ಮೇಲೆ ಕಂಪಲ್ಸರಿ ಕ್ವಶನನ್ನು ಕೇಳಲೇಬೇಕಾಗತ್ತೆ. ಸೊ ಅಂತಹ ಕೆಲವೊಂದು ಇಂಪಾರ್ಟೆಂಟ್ ಏನು ಕಾನ್ಸೆಪ್ಟ್ಗಳದಾವಲ್ಲ, ಅವನು ಕೂಡ ನಿಮ್ಗೆ ಏನು ಮಾಡ್ತೀನಿ, ಈ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಸೊ ಅದ್ರ ಜೊತೆಗೆ ಹೇಗೆ ಓದಬೇಕು ಮತ್ತು Syllabus ನ್ನು ಹೇಗೆ ನಾವು ಕವರ್ ಮಾಡಲಿಕ್ಕೆ ಸಾಧ್ಯ, ಯಾವುದು ಯಾವುದಕ್ಕೆ ಹೇಗೆ ಲಿಂಕ್ ಇರುತ್ತೆ ಅನ್ನೋದನ್ನು ಕೂಡ ಈ ಕ್ಲಾಸಲ್ಲಿ ಡೀಟೇಲ್ ಆಗಿ ನಾನು ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ಒಟ್ಟಾರೆ KSET exam ಬರೆಯೋರಾಗಿರ್ಬೋದು ಮತ್ತು NET exam ಬರೆಯೋರಾಗಿರ್ಬೋದು, ಸೇಮ್ Syllabus ಇರುತ್ತೆ, ಓಕೆನಾ? ಸೊ ಇದೇ Syllabus ನ್ನು ನಾವು ಎರಡು ಕಡೆಯೂ ಕೂಡ ಯೂಸ್ ಮಾಡ್ತೀವಿ. ಸೊ ಹಾಗಾಗಿ ಇಲ್ಲಿ ಇರುವಂಥದ್ದು ಇಂಗ್ಲೀಷ್ ಮೀಡಿಯಮಲ್ಲಿದೆ, ಬಟ್ ನಾನು ಅದನ್ನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಕೂಡ ಹೇಳ್ತಾ ಇರ್ತೀನಿ. ಬಟ್ ನಮ್ಮ ಕ್ಲಾಸಲ್ಲಿ ನೀವು ಜಾಯ್ನ್ ಆದರೆ ಅಲ್ಲಿ ಕನ್ನಡ ಮೀಡಿಯಮ್ದಲ್ಲಿ ಇದನ್ನು ಕಂಪ್ಲೀಟ್ ಟ್ರಾನ್ಸ್ಲೇಟ್ ಮಾಡಿನೇ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿರ್ತೀನಿ, ಟ್ರಾನ್ಸ್ಲೇಟು ಮಾಡಿರ್ತೀನಿ. ಪ್ಲಸ್ ನಿಮಗೆ ಅಲ್ಲಿ ಅದರ ಮೀನಿಂಗ್ ಕೂಡ ಎಲ್ಲ ಡೀಟೇಲ್ ಆಗಿಯೇ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಇವಾಗ ಜಸ್ಟ್ ನಾವು ನೋಡೋಣ. ಸೊ ಫಸ್ಟಿಗೆ ನಮ್ಗೆ ಇಂಪಾರ್ಟೆಂಟ್ ಅರ್ಥಶಾಸ್ತ್ರ ಅಂತ ಬಂತಂದ್ರೆ, ಎಕನಾಮಿಕ್ಸ್ ಅಂತ ಬಂತಂದರೆ ಅಲ್ಲಿ ಫಸ್ಟಿಗೆ ಇರುವಂಥದ್ದು ಸೂಕ್ಷ್ಮ ಅರ್ಥಶಾಸ್ತ್ರ. ಇದನ್ನು ನಾವೇನು ಕರಿತೀವಿ ಅಂದ್ರೆ ಮೈಕ್ರೋ ಎಕನಾಮಿಕ್ಸ್ ಅಂತ ಕರಿತೀವಿ. ಸೊ ಮೈಕ್ರೋ ಎಕನಾಮಿಕ್ಸ್ ಎದ್ರ ಬಗ್ಗೆ ಹೇಳಿಕೊಡುತ್ತೆ, ಸೊ ಅದು ಬಹಳ ಇಂಪಾರ್ಟೆಂಟ್. ಈಗ ಯಾಕದು ಮತ್ತು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ. ನೀವು ಈಗಾಗಲೇ KSET ಮತ್ತು NET ಎಕ್ಸಾಮ್ಗೆ ಓದ್ತಿರ್ಬೋದು, ಇಲ್ಲಾಂದ್ರೆ PU lecture ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂಗೆ ಓದ್ತಾ ಇರ್ಬೋದು, ಅಥವಾ ಈ ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ಗಂತ ಓದ್ತಾ ಇರ್ಬೋದು ನೀವು. ಬಟ್ ಇಲ್ಲಿ ನೋಡ್ಕೊಳ್ಬೇಕಾಗಿದ್ದು ಏನು ಅಂತಂದ್ರೆ, ಸೂಕ್ಷ್ಮ ಅರ್ಥಶಾಸ್ತ್ರ ಅನ್ನೋದು ಯಾಕೆ ಬಂತು? ಸೊ ಇದು ಬಹಳ ಇಂಪಾರ್ಟೆಂಟ್ ಆಗತ್ತೆ. ಕಂಪ್ಲೀಟಾಗಿ ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ ಅಂತೇಳಿ ಅರ್ಥಶಾಸ್ತ್ರವನ್ನು ಡಿವೈಡ್ ಮಾಡಲಾಗಿದೆ. ಕಾರಣ, ಇಲ್ಲಿ ಎರಡು ರೀತಿಯಾದಂತಹ ಆರ್ಥಿಕ ಚಟುವಟಿಕೆಗಳು ಬರ್ತವೆ. ಒಂದು ಬಹಳ ಚಿಕ್ಕ ಪ್ರಮಾಣದ ವೈಯಕ್ತಿಕ ಆರ್ಥಿಕ ಚಟುವಟಿಕೆಗಳಂತ ಬರ್ತವೆ. ಇನ್ನೊಂದು ರೀತಿಯಾಗಿ ಬಹಳ ದೊಡ್ಡ ಪ್ರಮಾಣದ ಇಡೀ ಆರ್ಥಿಕತೆಗೆ ಸಂಬಂಧಪಟ್ಟಂಥ ಆರ್ಥಿಕ ಚಟುವಟಿಕೆಗಳಂತ ಬರ್ತಾವೆ. ಫಾರ್ ಎಕ್ಸಾಂಪಲ್ ನಾವು ಹೇಳ್ಬೋದು, ಇಡೀ ದೇಶದ ಆದಾಯ, ಒಟ್ಟಾರೆ ದೇಶದಲ್ಲಿ ಎಷ್ಟು ಆದಾಯ ಗಳಿಸಲಾಗುತ್ತದೆ ಅಂಥೇಳಿ ನಾವು ಸ್ಟಡಿ ಮಾಡಬೇಕಂತಂದ್ರೆ ಅದನ್ನು ನಾವು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಸ್ಟಡಿ ಮಾಡ್ತೀವಿ. ಆದರೆ ಸೂಕ್ಷ್ಮ ಅರ್ಥಶಾಸ್ತ್ರ ನಾವು ಸ್ಟಡಿ ಮಾಡೋದು ಹೇಗಿದೆ ಅಂತಂದ್ರೆ, ಇಲ್ಲಿ ಬಹಳ ವಿಶೇಷವಾಗಿ ಒಬ್ಬ ವ್ಯಕ್ತಿ ಎಷ್ಟು ಆದಾಯ ಗಳಿಸ್ತಾನೆ, ಆ ವ್ಯಕ್ತಿ ಎಷ್ಟು ವೆಚ್ಚ ಮಾಡ್ತಾನೆ ಮತ್ತು ಹೇಗೆ ತೃಪ್ತಿಯನ್ನು ಪಡ್ಕೊಳ್ತಾನೆ, ಸೊ ಇವುಗಳ ಬಗ್ಗೆ ಸ್ಟಡಿ ಮಾಡುವಂಥದ್ದು. ಓಕೆನಾ? ಮತ್ತು ಇಲ್ಲಿ ಇದನ್ನು ಇನ್ನೊಂದು ಡಿವೈಡ್ ಮಾಡಲಿಕ್ಕೆ ಕಾರಣ ಅಂದರೆ ಮೇನ್ ಇಂಪಾರ್ಟೆಂಟ್ ಎಕನಾಮಿಕ್ಸನ್ನು ಸ್ಟಡಿ ಮಾಡುವಾಗ ಈ ವೈಯಕ್ತಿಕ ಆರ್ಥಿಕ ಚಟುವಟಿಕೆಗಳು ಮತ್ತು ಈ ಸಮಗ್ರ ಆರ್ಥಿಕ ಚಟುವಟಿಕೆಗಳನ್ನು ಕೂಡಿ ನಾವು ಅದನ್ನು ಏನಾದರೂ ಸ್ಟಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿವಿ ಅಂದರೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ ಮತ್ತು ಕ್ಲಾರಿಟಿ ಸಿಗೋದಿಲ್ಲ. ಆ ಕಾರಣದಿಂದಲೇ ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ವೈಯಕ್ತಿಕ ಆರ್ಥಿಕ ಚಟುವಟಿಕೆಗಳ ಕುರಿತು ಅಧ್ಯಯನ ಮಾಡುವುದೇ ಸೂಕ್ಷ್ಮ ಅರ್ಥಶಾಸ್ತ್ರ. ಹೀಗಾಗಿ ಇಡೀ ದೇಶದ ಆರ್ಥಿಕ ಚಟುವಟಿಕೆಗಳ ಕುರಿತು ಅಧ್ಯಯನ ಮಾಡೋದು ಸಮಗ್ರ ಅರ್ಥಶಾಸ್ತ್ರ. ಸೊ ಇದೆಲ್ಲ ಈಗಾಗಲೇ ನಮ್ಗೆ ಕ್ಲಾರಿಟಿ ಇದೆ. ಸೊ ಇವಾಗ ನಾವು ಫೋಕಸ್ ಮಾಡ್ತಾ ಇರೋದು ಈಗ ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ. ಸೂಕ್ಷ್ಮ ಅಂದರೆ ಸಣ್ಣದು ಅಥವಾ ಚಿಕ್ಕ ಅಥವಾ ವೈಯಕ್ತಿಕ, ಓಕೆನಾ? ಸೊ ಈ ರೀತಿಯಾಗಿ ನಾವು ಬಳಕೆ ಮಾಡ್ತೀವಿ. ಸೊ ಫಸ್ಟ್ ಇರುವಂಥ ಥಿಯರಿನ ಯಾವುದು ಅಂದ್ರೆ ಥಿಯರಿ ಆಫ್ ಕನ್ಸ್ಯೂಮರ್ ಬಿಹೇವಿಯರ್ ಅಂತೇಳಿ. ಓಕೆ, ಸೊ ಇದಕ್ಕೆ ರಿಲೇಟೆಡ್ ಯಾವ ಥರ ಕ್ವಶನ್ಸ್ ಬರ್ಬೋದು, ಯಾವ ಟಾಪಿಕ್ ಇದಕ್ಕೆ ರಿಲೇಟೆಡ್ ಇದೆ ಅಂತಂದ್ರೆ ಇಲ್ಲಿ ತುಷ್ಟಿಗುಣ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಓಕೆನಾ? ಸೊ ತುಷ್ಟಿಗುಣಕ್ಕೆ ರಿಲೇಟೆಡ್ ಸಂಬಂಧಪಟ್ಟಂತೆ ತುಷ್ಟಿಗುಣವನ್ನು ಹೇಗೆ ಅಳೆಯಲಾಗುತ್ತೆ, ತುಷ್ಟಿಗುಣದ ವಿಧಗಳು ಯಾವುವು, ಒಟ್ಟು ತುಷ್ಟಿಗುಣ, ಸೀಮಾಂತ ತುಷ್ಟಿಗುಣ, ಆಮೇಲೆ ಇನ್ನೊಂದು ಅಂಚಿನ ಅಂದ್ರೆ ಅದೇ ಸೀಮಾಂತ ಅಥವಾ ಅಂಚಿನ ಅಂತ ತುಷ್ಟಿಗುಣ ಕರಿತೀವಿ, ಇನಿಷಿಯಲ್ ಯುಟಿಲಿಟಿ ಅಂತ ಕೂಡ ಬರುತ್ತೆ. ಸೊ ಕೆಲವೊಂದು ಕಡೆ ನಾವು ಭಾಳ ಡೀಟೇಲಾಗಿ ನೋಡ್ತಾ ಇರ್ತೀವಿ. ಸೊ ಇಲ್ಲಿ ತುಷ್ಟಿಗುಣ ಅನ್ನೋ ಕಾನ್ಸೆಪ್ಟ ಭಾಳ ಇಂಪಾರ್ಟೆಂಟ. ನೀವು ತುಷ್ಟಿಗುಣ ಸಂಬಂಧಪಟ್ಟಂಗೆ ಭಾಳ ಡೆಪ್ತಾಗಿ ಸ್ಟಡಿ ಮಾಡಿರಲೇಬೇಕು. ತುಷ್ಟಿಗುಣ ಅಂದರೆ ಮತ್ತೇನೂ ಅಲ್ಲ, ತುಷ್ಟಿಗುಣದಿಂದ ಏನಾಗುತ್ತಂದ್ರೆ ಈ ಬೇಡಿಕೆ ಅನ್ನೋದು ಸೃಷ್ಟಿಯಾಗತ್ತೆ. ಓಕೆನಾ? ಒಂದು ಸರಕಿಗೆ ಇರುವಂತಹ ಏನು ಶಕ್ತಿ ಬೇಡಿಕೆಯನ್ನು ಸೃಷ್ಟಿ ಮಾಡುತ್ತೆ. ನಾವು ಯಾವುದಾದ್ರೂ ಒಂದು ಸರಕನ್ನು ಖರೀದಿ ಮಾಡಬೇಕಂದ್ರೆ ಸುಮ್ಮನೆ ಏನೋ ಖರೀದಿ ಮಾಡೋದಿಲ್ಲ, ನೆವರ್. ನಾವು ಏನಾದರೂ ಒಂದು ಸರಕನ್ನು ಖರೀದಿ ಮಾಡ್ತಾ ಇದ್ದೀವಿ ಅಂದ್ರೆ ಅದರಿಂದ ನಮಗೇನೋ ಸಿಗ್ತಾ ಇದೆ, ಏನೋ ಒಂದು ಲಾಭ ಇದೆ ಅದರಿಂದ. ಸೊ ಆ ಲಾಭ ಅಥವಾ ಅದು ಸಿಗುವಂಥದ್ದು ಏನೋ ಇದೆಯಲ್ಲ, ಅದೇ ಏನು ಅಂದ್ರೆ ತುಷ್ಟಿಗುಣ. ಆ ತುಷ್ಟಿಗುಣ ನಮಗೆ ಲಭಿಸ್ತಂದ್ರೆ ಆಮೇಲೆ ಸಿಗುವಂಥದ್ದೇ ತೃಪ್ತಿ. ಓಕೆನಾ? ಫಸ್ಟಿಗೆ ತುಷ್ಟಿಗುಣ, ಆಮೇಲೆ ತೃಪ್ತಿ. ಸೊ ಎರಡರ ಸಲುವಾಗಿ ನಾವು ಏನು ಮಾಡ್ತೀವಿ, ಒಂದು ಸರಕನ್ನು ಖರೀದಿ ಮಾಡ್ತೀವಿ. ಹಾಗಾದರೆ ಆ ಸರಕಿಗೆ ಬೇಡಿಕೆಯನ್ನು ನಾವು ಸೃಷ್ಟಿ ಮಾಡೀವಿ ಅಂತ ಅರ್ಥ. ಸೊ ಹೀಗಾಗಿ ವಿಶ್ವದಲ್ಲಿ ಯಾವುದೇ ರಾಷ್ಟ್ರ, ಯಾವುದೇ ಉದ್ಯಮ ಘಟಕ ಸರಕುಗಳನ್ನ ಉತ್ಪಾದನೆ ಮಾಡ್ತಾ ಇದೆ ಅಂದರೆ ಅದಕ್ಕೆ ಬೇಡಿಕೆ ಸೃಷ್ಟಿ ಆಗಲೇಬೇಕಾಗತ್ತೆ, ಯಾಕಂದರೆ ಅವು ಮಾರಾಟ ಆಗಲೇಬೇಕು. ಸೊ ಹಾಗಿದ್ದಾಗ ಆ ಸರಕುಗಳನ್ನು ನಾವು ಖರೀದಿ ಮಾಡಬೇಕಾತಂದ್ರೆ ಕಂಪಲ್ಸರಿ ನಮಗೇನಪ್ಪ ಅಂದ್ರೆ ಅವುಗಳಿಂದ ಏನೋ ಒಂದು ಶಕ್ತಿ ಸಿಗುತ್ತೆ, ನಮ್ಮ ಬಯಕೆಗಳನ್ನ ತೃಪ್ತಿಪಡಿಸುವಂತಹ ಶಕ್ತಿ ಆ ಸರಕುಗಳಲ್ಲಿದೆ. ಸೊ ಹಾಗಾಗಿ ನಮಗದು ಏನಾಗುತ್ತೆ ಅಂತಂದ್ರೆ ತುಷ್ಟಿಗುಣ ಅಂತ ನಾವು ಕರಿತೀವಿ ನಾವು. ಓಕೆನಾ? ಸೊ ಹಾಗಾದ್ರೆ ಇಲ್ಲಿ ಏನೇನು ನೋಡ್ಕೊಳ್ಬೇಕು, ಈ ಒಂದು ಟಾಪಿಕ್ ಸಂಬಂಧಪಟ್ಟಂಗೆ ನಾವು ಹೈಲೈಟ್ ಆಗಿ ನೋಡಬೇಕಾಗಿದ್ದು ಏನೇನು ಅಂತಂದ್ರೆ, ಇಲ್ಲಿ ತುಷ್ಟಿಗುಣದ ನಿಯಮಗಳು ಅಂತ ನಾವು ಕರೀಬಹುದು. ಅಂದರೆ ಸೀಮಾಂತ ತುಷ್ಟಿಗುಣದ ನಿಯಮಗಳು ಅಂತ ಬರ್ತಾವೆ. ಈ ಸೀಮಾಂತ ತುಷ್ಟಿಗುಣದ ನಿಯಮ ಅಂತ ಬಂದಾಗ ಇಲ್ಲಿ ನಾವು ಏನನ್ನು ನೆನ್ಪಿಟ್ಕೊಳ್ಬೇಕಾಗಿದೆ ಅಂತಂದ್ರೆ, ಇವುಗಳಿಗೆ ಬೇಡಿಕೆ ನಿಯಮಗಳು ಅಂತ ಕೂಡ ಕರಿಬೇಕು ನಾವು. ಬೇಡಿಕೆ ನಿಯಮ ಯಾಕಂತ ಕರಿಬೇಕಂದ್ರೆ, ಆ ತುಷ್ಟಿಗುಣದ ಕಾರಣದಿಂದ ಒಂದು ಸರಕಿಗೆ ಬೇಡಿಕೆ ಉಂಟಾಗತ್ತೆ. ಹಾಗಿದ್ಮೇಲೆ ಇಲ್ಲಿ ಬರುವಂಥ ಎರಡು ಇಂಪಾರ್ಟೆಂಟ್ ನಿಯಮಗಳನ್ನು ನಾವು ಕನ್ಸಿಡರ್ ಮಾಡಬೇಕು. ಒಂದು ಇಳಿಮುಖ ಸೀಮಾಂತ ತುಷ್ಟಿಗುಣದ ನಿಯಮ ಅಂಥೇಳಿ. ಇದನ್ನು ಯಾರು ಹೇಳಿದರು, ಹೇಗೆ? ಎಚ್ ಎಚ್ ಗೋಷನ್ ಅವರು ಮೊದಲಿಗೆ ಹೇಳ್ತಾರೆ, ಅದಾದಮೇಲೆ ಅಲ್ಫ್ರೆಡ್ ಮಾರ್ಷಲ್ ಅವರು ಅದನ್ನು ಡೆವಲಪ್ಮೆಂಟ್ ಮಾಡ್ತಾರೆ. ಸೊ ಇದು ಯಾವುದು ಫಸ್ಟ್ ನಿಯಮ, ಯಾವುದು ಸೆಕೆಂಡ್ ನಿಯಮ ಯಾವುದು, ಅದಾದಮೇಲೆ ಇನ್ನೊಂದು ನಿಯಮ ಬರುತ್ತೆ, ಸಮ ಸೀಮಾಂತ ತುಷ್ಟಿಗುಣ ನಿಯಮ ಅಂತ ಬರುತ್ತೆ. ಸೊ ಎರಡೂ ನಿಯಮಗಳು ಬಹಳ ಇಂಪಾರ್ಟೆಂಟ್ ಆಗ್ತವೆ ಇಲ್ಲಿ, ಓಕೆನಾ? ಸೊ ಹಾಗಾಗಿ ಒಟ್ಟು ತುಷ್ಟಿಗುಣ, ಸೀಮಾಂತ ತುಷ್ಟಿಗುಣ ಹೆಂಗೆ ಕಂಡುಹಿಡಿಯಲಾಗತ್ತೆ, ಸೊ ಇವೆಲ್ಲವೂ ಕೂಡ ಇಲ್ಲಿ ಮ್ಯಾಟ್ರ್ ಆಗುತ್ತೆ, ಓಕೆನಾ? ಹಾಗಾದರೆ ಥಿಯರಿ ಆಫ್ ಕನ್ಸ್ಯೂಮರ್ ಬಿಹೇವಿಯರ್ ಅಂದ್ರೆ ಮತ್ತೇನೂ ಅಲ್ಲ, ಅನುಭೋಗಿಯ ವರ್ತನೆಯ ಸಿದ್ಧಾಂತ ಅಂತ ಅರ್ಥ ಕನ್ನಡದಲ್ಲಿ. ಅನುಭೋಗಿ ಮಾರುಕಟ್ಟೆಯಲ್ಲಿ ಸರಕಿನ ಬೆಲೆ ಹೇಗೆ ಚೇಂಜ್ ಆಗುತ್ತೋ ಹಾಗಾಗಿ ಆತನ ವರ್ತನೆಯೂ ಕೂಡ ಚೇಂಜ್ ಆಗುತ್ತೆ. ಸರಕಿನ ಬೆಲೆ ಹೆಚ್ಚಾತಂದ್ರೆ ಆ ಸರಕನ್ನು ಕಡಿಮೆ ಖರೀದಿ ಮಾಡ್ತಾನೆ, ಸರಕಿನ ಬೆಲೆ ಕಡಿಮೆ ಆತಂದ್ರೆ ಆ ಸರಕನ್ನು ಹೆಚ್ಚಿಗೆ ಖರೀದಿ ಮಾಡ್ತಾನೆ. ಹೀಗಾಗಿ ಆತನಿಗೆ ಸಿಗುವಂಥ ತೃಪ್ತಿ ಕೂಡ ಬೇರೆನೇ ಆಗುತ್ತೆ, ತುಷ್ಟಿಗುಣ ಕೂಡ ಚೇಂಜನ ಆಗುತ್ತೆ. ಇದಕ್ಕೆ ಇನ್ನೂ ಬಹಳ ಹಲವಾರು ವಿಷಯಗಳು ಏನಾಗ್ತಾವ, ಪ್ರಭಾವ ಬೀರ್ತಾವೆ. ಅದು ಅನುಭೋಗಿಯ ಆದಾಯ ಆಗಿರ್ಬೋದು, ಅಥವಾ ಮಾರುಕಟ್ಟೆಯ ಸ್ಥಿತಿಗತಿಗಳಾಗಿರ್ಬೋದು, ಅಥವಾ ಭವಿಷ್ಯದ ನಿರೀಕ್ಷೆಗಳಾಗಿರ್ಬೋದು, ಅಥವಾ ಅನುಭೋಗಿಯ ಅಭಿರುಚಿಗಳಾಗಿರ್ಬೋದು, ಇವೆಲ್ಲವೂ ಕೂಡ ಮ್ಯಾಟರ್ ಆಗ್ತಾ ಇರ್ತವೆ. ಅಂಥ ಎಲ್ಲ ಸೂಕ್ಷ್ಮ ವಿಚಾರಗಳನ್ನು ಈ ಒಂದು ಟಾಪಿಕಲ್ಲಿ ನಾವು ಕಲಿತೀವಿ. ಅದಕ್ಕೆ ನಾವು ಥಿಯರಿ ಆಫ್ ಕನ್ಸ್ಯೂಮರ್ ಬಿಹೇವಿಯರ್. ಯಾಕೆ ಸೀಮಾಂತ ತುಷ್ಟಿಗುಣ ಕಡಿಮೆಯಾಗುತ್ತೆ ಮತ್ತು ಅದು ಇಳಿಮುಖವಾಗಿ ನಂತರ ಋಣಾತ್ಮಕ ಆಗುತ್ತೆ, ಒಟ್ಟು ತುಷ್ಟಿಗುಣ ಅಂದರೆ ಏನು? ಇದಾದಮೇಲೆ ಇದು ಕನ್ಫ್ಯೂಷನ್ ಅಂದರೆ ಈ ಥಿಯರಿ ಅಷ್ಟೊಂದು ಕ್ಲಿಯಾರಿಟಿ ಸಿಗಲಿಲ್ಲ. ಹಾಗಾಗಿ ಸಮ ಸೀಮಾಂತ ತುಷ್ಟಿಗುಣ ನಿಯಮ ಅಂತೇಳಿ ಮತ್ತೊಂದು ಬಂತು. ಅಲ್ಲಿ ಈಗ ಕೇವಲ ಏನಾಗಿತ್ತು, ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮದಲ್ಲಿ ಕೇವಲ ಒಂದು ಸರಕಿಗೆ ನಿರ್ದಿಷ್ಟವಾಗಿ ಬೇಡಿಕೆಯನ್ನು ಸೃಷ್ಟಿ ಮಾಡೋದು ಅಥವಾ ಅದರಿಂದ ಪಡೆಯುವಂಥ ಸೀಮಾಂತ ತುಷ್ಟಿಗುಣ ಕಡಿಮೆ ಆಗುತ್ತೆ ಅಂತ ಹೇಳಿದ್ವಿ. ಆದರೆ ಇದು ಕೇವಲ ಒಂದು ವಸ್ತುವಿಗೆ ಮಾತ್ರ ಸೀಮಿತ ಆಗಿದೆ. ಆದರೆ ವಾಸ್ತವದಲ್ಲಿ ಒಬ್ಬ ಅನುಭೋಗಿ ಒಂದೇ ಸರಕನ್ನು ಒಂದೇ ಅವಧಿಯಲ್ಲಿ ಸೇವಿಸುವುದಿಲ್ಲ, ಅಥವಾ ಒಂದೇ ಅಥವಾ ನಿರ್ದಿಷ್ಟ ಅವಧಿಯಲ್ಲಿ ಬೇರೆ ಬೇರೆ ರೀತಿಯಾದ ಸರಕನ್ನು ಸೇವಿಸಬಹುದಲ್ಲ. ಆ ಕಾರಣದಿಂದ ಅದಕ್ಕೆ ನಾವು ಏನು ಮಾಡಿದ್ವಿ, ಮತ್ತೊಂದು ನಿಯಮನ ತಂದಿವಿ. ಅದಕ್ಕೆ ನಾವು ಏನು ಕರಿತೀವಿ ಅಂದ್ರೆ ಸಮಸೀಮಾಂತ ತುಷ್ಟಿಗುಣ ನಿಯಮ ಅಂತೇಳಿ. ಸೊ ಇವೆಲ್ಲವೂ ಕೂಡ ಈ ಒಂದು ಟಾಪಿಕಲ್ಲಿ ಹೈಲೈಟ್ ಆಗಿ ನಾವು ಅರ್ಥ ಮಾಡಿಕೊಳ್ಳಬೇಕು, ಥಿಯರಿ ಆಫ್ ಕನ್ಸ್ಯೂಮರ್ ಬಿಹೇವಿಯರ್, ಓಕೆನಾ? ಸೊ ಇಲ್ಲಿ ಇಂಡಿಫರೆನ್ಸ್ ಕರ್ವ್ ಬಗ್ಗೆ ನಾನು ಅಂದರೆ ಇಂಡಿಫರೆನ್ಸ್ ಅಂದರೆ ಈಗೆಲ್ಲ ನಮ್ಗೆ ಗೊತ್ತಿದೆ ಎಂದು ಏನಂತಂದರೆ ಔದಾಸೀನ ವಕ್ರರೇಖೆಗಳು ಅಂತ ಬರ್ತವೆ. ಓಕೆನಾ? ಔದಾಸೀನ ವಕ್ರರೇಖೆಗಳು ಕೂಡ ಏನಪ್ಪ ಅಂದರೆ ಒಂದು ರೀತಿ ಬೇಡಿಕೆಯನ್ನು ಹೇಳುವಂತಹ ರೇಖೆಗಳೇ ಹೌದು. ಓಕೆನಾ? ಔದಾಸೀನ ವಕ್ರರೇಖೆಗಳಂದರೆ ಏನು, ಅವು ಎದಕ್ಕೆ ಸಂಬಂಧಪಡ್ತಾವ, ಹಾಗಂದ್ರೆ ಏನು, ಆ ರೇಖೆ ಏನು ಹೇಳಿಕೊಡುತ್ತೆ, ಸೊ ಇವೆಲ್ಲವುಗಳನ್ನು ಇಲ್ಲಿ ನಾವು ನೋಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಅಷ್ಟೊಂದು ಅವರು ಹೆಂಗೆ ಕೊಟ್ಟಿದ್ದಾರೆ ಅಂದರೆ ಟಾಪಿಕನ್ನು ಡೈರೆಕ್ಟ್ ಕೊಟ್ಬಿಟ್ಟಿದ್ದಾರೆ. ಥಿಯರಿ ಆಫ್ ಕನ್ಸ್ಯೂಮರ್ ಬಿಹೇವಿಯರ್ ಅಂದರೆ ಇದ್ರೊಳಗೆ ಭಾಳ ವಿಷಯ ಇದೆ. ಅವ್ರೇನೋ ಒಂದು ಸ್ಮಾಲ್ ಆ್ಯಕ್ಚುಲಿ ಅದಕ್ಕೆ ಹೇಳ್ತೀವಿ ನಾವು KSET ಮತ್ತು NET Syllabus ಏನಾಗಿದೆ ಭಾಳ ಡೆಪ್ತ್ ಇದೆ. ಡೆಪ್ತ್ ಅಂದರೆ ಅರ್ಥ ಅವರು ಹೆಡ್ಲೈನ್ ಕೊಟ್ಬಿಟ್ಟಿದ್ದಾರೆ, ಬಟ್ ಇದಕ್ಕೆ ರಿಲೇಟೆಡ್ ಏನು ಬೇಕಾದ ಕ್ವಶನ್ ಕೇಳ್ಬೋದಲ್ಲ. ಸೊ ಇದ್ರೊಳಗೆ ಎಷ್ಟೋ ಟಾಪಿಕ್ಸ್ ಬರ್ತಾವೆ. ಯಾವ ಟಾಪಿಕ್ ಅಂತ ನಾನು ಹೇಳ್ತಾ ಇದ್ದೇನೆ, ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ. The theory of consumer behaviour ಅನ್ನೋದೇನಿದೆ ಇದ್ರೊಳಗೆ ಸಿಕ್ಕಾಪಟ್ಟೆ ಟಾಪಿಕ್ಸ್ ಬರ್ತಾವೆ. ಹಾಗಿದ್ಮೇಲೆ ಇಲ್ಲಿ ನಮಗೆ ಗೊಂದಲ ಆಗೋದು ಏನು ಅಂತಂದ್ರೆ ಯಾವ್ದ್ರ ಬಗ್ಗೆ ಕೇಳ್ತಾರೆ ಹೇಳಕ್ಕೆ ಬರೋಂಗಿಲ್ಲ. ಸೊ ಹಾಗಾಗಿ ನಾವು ಈ Syllabus ಭಾಳ ವೈಡ್ ಇದೆ, ಆದರೂ ಕೂಡ ನಮಗೆ ಸಾಧ್ಯ ಆದಷ್ಟು ನಾವು ಏನು ಮಾಡಬೇಕು, ಈ ಟಾಪಿಕ್ ಅಂದರೆ ಏನು, ಇದು ಏನೇನು ಹೇಳಿಕೊಡುತ್ತೆ, ಇದರಲ್ಲಿ ವಾಸ್ತವ ಸ್ಥಿತಿ ಏನಿದೆ, ಎದ್ರ ಬಗ್ಗೆ ನಾವು ಫೋಕಸ್ ಮಾಡಬೇಕಾಗಿದೆ ಅನ್ನೋದು ನೋಡ್ಕೊಳ್ಬೇಕು. So that's the very important. ಇಲ್ಲಿ 1 or 2 questions ಅಂತೂ ಬರ್ಲಾಕ ಬೇಕು, ಕಂಪಲ್ಸರಿ ಬರಲೇಬೇಕು. ಯಾಕಂದ್ರೆ ಅಷ್ಟೊಂದು ಇಂಪಾರ್ಟೆಂಟ್ ಟಾಪಿಕ್ ಇದು. ಇದಂದ್ರನ ಮೈಕ್ರೋ ಎಕನಾಮಿಕ್ಸ್ ತಿಳ್ಕೊಂಡ್ಬಿಡಿ. ಸೂಕ್ಷ್ಮ ಅರ್ಥಶಾಸ್ತ್ರ ಅಂದ್ರೆ ಅಲ್ಲಿ ಅನುಭೋಗಿಯ ವರ್ತನೆಗೆ ಸಂಬಂಧಪಟ್ಟಂತೆ ತುಷ್ಟಿಗುಣ, ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ, ಸಮ ಸೀಮಾಂತ ತುಷ್ಟಿಗುಣ ನಿಯಮ, ಔದಾಸೀನ ವಕ್ರರೇಖೆಗಳು, ಅನುಭೋಗಿಯ ಆದರ್ಶ ಆಯ್ಕೆ, ಇವೆಲ್ಲವೂ ಕೂಡ ಬಂದು ಹೋಗ್ತವೆ. ಇನ್ನೂ ಬರ್ತವೆ, ಇನ್ನೂ ವಿಷಯಗಳು ಬಹಳ ಅದಾವ ಅದ್ರೊಳಗಡೆ. ಓಕೆನಾ? ಸೊ ನೆಕ್ಸ್ಟ್ ಬರುವಂಥ theory of production and cost ಅಂತೇಳಿ ನೋಡಿ. ಈಗ ನಾವು ಸ್ವಲ್ಪ ವಿಚಾರ ಮಾಡಿ, ನೀವು ಈ ಅನುಭೋಗಿಯ ವರ್ತನೆ ಸಿದ್ಧಾಂತ ಆದಮೇಲೆ ಈ ಫಸ್ಟ್ ಏನು ಟಾಪಿಕ್ ಇದೆ, ಸೊ ಇದು ಎದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಅನುಭೋಗಿ ಬಗ್ಗೆ ಸಂಬಂಧಪಟ್ಟಿದೆ. ಅನುಭೋಗಿಯ ಅನುಭೋಗದ ಪ್ರಮಾಣ, ಅವನ ಆದಾಯ, ಅವನ ಅಭಿರುಚಿಗಳು, ಅವನ ಏನು ಉಳಿತಾಯ, ಅವನ ಉಳಿತಾಯ ಅಂತ ಬರೋದಿಲ್ಲ, ಅವನ ಏನು ಭವಿಷ್ಯದ ನಿರೀಕ್ಷೆಗಳಾಗಿರ್ಬೋದು, ತುಷ್ಟಿಗುಣ, ಇದ್ರ ಬಗ್ಗೆ ಸ್ಟಡಿ ಮಾಡುವಂಥದ್ದು. ಮತ್ತು ಆತ ಹೇಗೆ ಗರಿಷ್ಠ ಮಟ್ಟದ ತೃಪ್ತಿಯನ್ನು ಪಡ್ಕೊಳ್ಳಿಕ್ಕೆ ಹೇಗೆ ಆತ ತನ್ನ ವರ್ತನೆಯನ್ನು ಚೇಂಜ್ ಮಾಡ್ಕೊಳ್ತಾನೆ ಅನ್ನೋದನ್ನು ಫಸ್ಟ್ ಯೂನಿಟ್ ಅಥವಾ ಈ ಒಂದು ಥಿಯರಿ ಒಳಗೆ ಸ್ಟಡಿ ಮಾಡ್ತೀವಿ. ಆದರೆ ಸೆಕೆಂಡ್ ಇದೆ ನೋಡಿ, the theory of production and cost ಅಂದರೆ ಉತ್ಪಾದನೆ ಮತ್ತು ವೆಚ್ಚಗಳ ಒಂದು ಸಿದ್ಧಾಂತ ಅಂತ ಬರುತ್ತೆ. ಇದು ಯಾರ ಬಗ್ಗೆ ಹೇಳುತ್ತಂದರೆ ಕಂಪ್ಲೀಟಾಗಿ ಒಂದು ಉದ್ಯಮ ಘಟಕ ಅಥವಾ ಉತ್ಪಾದಕನ ಬಗ್ಗೆ ಹೇಳುತ್ತೆ. ಉತ್ಪಾದಕ ಹೇಗೆ ಉತ್ಪಾದನೆ ಮಾಡ್ತಾನೆ, ಆ ಉತ್ಪಾದನೆ ಮಾಡುವಂಥ ಉತ್ಪನ್ನದ ವಿಧಗಳೆಷ್ಟು ಬರ್ತಾವ, ಆ ಉತ್ಪನ್ನಗಳನ್ನು ಹೇಗೆ ಕಂಡುಹಿಡಿಯಲಾಗುತ್ತೆ ಮತ್ತು ಅದಕ್ಕೆ ಎಷ್ಟೆಷ್ಟು ವೆಚ್ಚಗಳು ತಗುಲ್ತಾವ, ಆ ವೆಚ್ಚಗಳ ವಿಧಗಳ್ಯಾವು, ಆ ವೆಚ್ಚದ ವಿಧಗಳು ಹೇಗೆ, ಅವುಗಳ ಕ್ಯಾಲ್ಕುಲೇಷನ್ ಹೇಗಿರುತ್ತೆ, ಅವುಗಳಿಗೆ ರಿಲೇಟೆಡ್ ಇನ್ಫಾರ್ಮೇಷನ್ ಇಲ್ಲಿ ಬೇಕಾಗತ್ತೆ. ಇಲ್ಲಿ ಇನ್ನೂ ಭಾಳ ಬರುತ್ತೆ. ಸಮ ಉತ್ಪನ್ನ ರೇಖೆ ಆಗಿರ್ಬೋದು, ಅಲ್ಪಾವಧಿ ಮತ್ತು ದೀರ್ಘಾವಧಿ ವಿಶ್ಲೇಷಣೆ ಆಗಿರ್ಬೋದು, ಇವೆಲ್ಲವೂ ಕೂಡ ಈ ಟಾಪಿಕಲ್ಲೇ ಬರುತ್ತೆ.
ನೋಡಿ, ಅವರು Syllabus ಲ್ಲಿ ಏನು ಮಾಡಿದ್ದಾರೆ, ಬಹಳ ಸಿಂಪಲಾಗಿ ಕೊಟ್ಬಿಟ್ಟಿದ್ದಾರೆ. The theory of production and cost ಅಂತ ಕೊಟ್ಟಿದ್ದಾರೆ. ಅದರೊಳಗೆ ಹೋದರೆ ನಾವು ಭಾಳ ಡೆಪ್ತ್ ಇದೆ ಇನ್ಫಾರ್ಮೇಷನ್. ಸೊ ಇದ್ರ ಬಗ್ಗೆನೂ ಕಂಪಲ್ಸರಿ ಕ್ವಶನ್ ಬರುತ್ತೆ. ಯಾಕಂದ್ರೆ ಇವೆಲ್ಲ ಮೇನ್ ಟಾಪಿಕ್, ಕಂಪಲ್ಸರಿ ಇರುವಂಥ ಎಲ್ಲ ಟಾಪಿಕ್ ಬಗ್ಗೆ ಅಟ್ಲೀಸ್ಟ್ ಒಂದೊಂದು ಕ್ವಶನ್ ಅಂದರೂ ಕಂಪಲ್ಸರಿ ಬರಲಿಕ್ಕೆ ಬೇಕು. ನೆಕ್ಸ್ಟು ನೋಡಿ, ಈಗ ಅನುಭೋಗಿ ಬಗ್ಗೆ ಕ್ಲಿಯರ್ ಆಗುತ್ತೆ, ಉತ್ಪಾದಕನ ಬಗ್ಗೆ ಕಂಪ್ಲೀಟಾಗಿ ಎರಡು ಟಾಪಿಕ್ಕು ಅದ್ರ ಬಗ್ಗೆನೇ ಅದಾವ. ನೆಕ್ಸ್ಟ್ ಬರೋದು decision making under uncertainty attitude towards risk ಅಂತೇಳಿ. ಓಕೆ, ಸೊ ಇಲ್ಲಿ ಯಾವಾಗ ಬಂದೀವಿ ಅಂದರೆ ಈ ಟಾಪಿಕ್ ಏನಾಗುತ್ತಂತಂದರೆ, ಈಗ ಅನುಭೋಗಿ ಆಗಿರ್ಬೋದು, ಉತ್ಪಾದಕ ಆಗಿರ್ಬೋದು, ಆತ ಈ ಅನ್ಸರ್ಟಿನಿಟಿ ಅಂದರೆ ಅನಿರೀಕ್ಷಿತತೆ, ಅನಿಶ್ಚಿತತೆ ಅಂತ ಕರಿತೀವಿ ನಾವು. ಅನಿಶ್ಚಿತತೆ ಅಂತೂ ಸಾಮಾನ್ಯವಾಗಿರುತ್ತೆ, ಭವಿಷ್ಯದಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಸೊ ಇದರಿಂದ ನಮಗೆ ಎಷ್ಟು ತೃಪ್ತಿ ಸಿಗುತ್ತೋ ಗೊತ್ತಿಲ್ಲ. ಸೊ ಆ ಒಂದು ನಿರ್ದಿಷ್ಟವಾದಂತಹ ಒಂದು ರಿಸ್ಕ್ ಅಂತ ಏನು ಗಂಡಾಂತರ ಸ್ಥಿತಿ ಇರುತ್ತೆ ಅದು, ಓಕೆನಾ. ಭವಿಷ್ಯದಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಈಗ ನಾನು ಇಷ್ಟು ವೆಚ್ಚ ಮಾಡಿದ್ದೀನಿ, ಬಟ್ ಇಷ್ಟು ಉತ್ಪಾದನೆ ಮಾಡಿದ್ದೀನಿ, ಸೊ ಅಷ್ಟು ಮಾರುಕಟ್ಟೆಯಲ್ಲಿ ಮಾರಾಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಎಷ್ಟು ಪ್ರಾಫಿಟ್ ಬರುತ್ತೋ ಗೊತ್ತಿಲ್ಲ, ಬಟ್ ಬರುತ್ತೆ ಅನ್ನೋದನ್ನು ವಿಚಾರ ಒಳಗೆ ಹೊಂಟಿವಿ ಅಷ್ಟೇ. ಸೊ ಇಂಥ ಒಂದು ಗಂಡಾಂತರ ಸ್ಥಿತಿಗತಿಗಳನ್ನು ಎದುರಿಸುವಂತಹ ಸಿಚುವೇಶನ್ ಇರುತ್ತೆ. ಅಲ್ಲಿ ಹೇಗೆ ಒಬ್ಬ ಅನುಭೋಗಿ ಮತ್ತು ಉತ್ಪಾದಕ ತನ್ನ ನಿಯಂತ್ರಣಗಳನ್ನ ಮಾಡಿಕೊಂಡು ಮುಂದೆ ಸಾಕ್ತಾನೆ ಅನ್ನೋದನ್ನು ಈ ಥರ್ಡ್ ಪಾಯಿಂಟ್ ಹೇಳುತ್ತೆ. ಅದೇ ಎಕನಾಮಿಕ್ ಡಿಸಿಷನ್ ಅಂದರೆ ನಿರ್ಧಾರ ತೆಗೆದುಕೊಳ್ಬೇಕಾಗತ್ತೆ. ಒಬ್ಬ ಅನುಭೋಗಿ ಆಗಿರಲಿ ಅಥವಾ ಉತ್ಪಾದಕ ಆಗಿರಲಿ, ಆತ ತನ್ನ ಆರ್ಥಿಕ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡೋ ಸಂದರ್ಭದೊಳಗೆ ಆತ ಏನು ಮಾಡಬೇಕಾಗತ್ತೆ? ಅನುಭೋಗಿ ಆಗಿದ್ದರೆ ಮಾರುಕಟ್ಟೆಯಲ್ಲಿ ಬೆಲೆಗಳು ಹೆಂಗೆ ಹೆಚ್ಚಾಗ್ತಾವೆ, ಕಡಿಮೆ ಆಗ್ತಾವೆ, ಯಾವಾಗ ಆತ ಹೆಚ್ಚು ಖರೀದಿ ಮಾಡಬೇಕು, ಯಾವಾಗ ಅನುಭೋಗಿಸ್ಬೇಕು ಅನ್ನೋದು ವಿಚಾರ ಮಾಡಬೇಕಾಗತ್ತೆ, ಅದು ಡಿಸಿಷನ್ ತೆಗೆದುಕೊಳ್ಬೇಕು. ಹಾಗೆ ಉತ್ಪಾದಕನು ಕೂಡ ಅದೇ ರೀತಿಯಾಗಿ ವಿಚಾರ ಮಾಡಬೇಕು, ತಾನು ಉತ್ಪಾದಿಸುವ ಉತ್ಪನ್ನಗಳಿಗೆ ಹೇಗೆ ಬೆಲೆ ದೊರೆಯುತ್ತೆ, ಹೇಗೆ ಲಾಭ ಪಡೆಯಲಾಗತ್ತೆ, ಸೊ ಇವೆಲ್ಲವುಗಳನ್ನ ಅಲ್ಲಿ ಚರ್ಚೆ ಮಾಡಲಾಗತ್ತೆ. ಇನ್ನು next game theory, non cooperative games ಅಂತ ಬರುತ್ತೆ. ಸೊ ಇದು ಸ್ವಲ್ಪ ಸ್ಪೆಷಲ್ ಟಾಪಿಕ್ ಇದು, ಓಕೆನಾ, ಸ್ಪೆಷಲ್ ಟಾಪಿಕ್ಕು. ಇದ್ರ ಬಗ್ಗೆ ಅಂತೂ ಕಂಪಲ್ಸರಿ ಒಂದು ಕ್ವಶನ್ ಬರಲಿಕ್ಕೆ ಬೇಕು. ಯಾಕಂದರೆ ಇದು ಸಪ್ರೇಟ್ ಪಾಯಿಂಟನ್ನು ಇಟ್ಟಿದ್ದಾರೆ ಅಂದರೆ, ಗೇಮ್ ಥಿಯರಿ ಅಂತ ಸಪ್ರೇಟ್ ಪಾಯಿಂಟ್ ಇಟ್ಟಿದ್ದಾರೆ ಅಂದರೆ, ಈ ಗೇಮ್ ಅಂದರೆ ನಮ್ಗೆ ಗೊತ್ತಾಗತ್ತೆ, ಜೂಜಾಟ ಅಂತ ನಾವು ಕರಿತೀವಿ. ಸೊ ಇಲ್ಲಿ ಸಿಚುವೇಶನ್ ಭಾಳ ಚೆನ್ನಾಗಿದೆ, ಅದ್ರ ಬಗ್ಗೆ ನೀವು ಡೀಟೇಲಾಗಿ ಇನ್ಫಾರ್ಮೇಷನ್ ನಾನು ಕ್ಲಾಸ್ಗಳಲ್ಲಿ ಹೇಳ್ತಿರ್ತೀನಿ. ಸೊ ಅಲ್ಲಿ ನಿಮಗೆ ಈ ಗೇಮ್ ಥಿಯರಿ ಒಂದು ಬಹಳ ವಿಶೇಷವಾಗಿರುವಂಥದ್ದು, ಇದರ ಟಾಪಿಕ್ನು ಭಾಳ ಇಂಟ್ರೆಸ್ಟಿಂಗ್ ಇದೆ. ಸೊ ಅದನ್ನು ನಾವು ಲೇಟರ್ ನಮ್ಮ ಕ್ಲಾಸ್ಗಳಲ್ಲಿ ನಾವು ಡಿಸ್ಕಷನ್ ಮಾಡೋಣ. ಸೊ ನೆಕ್ಸ್ಟ್ ಬರುವಂಥದ್ದು ನೋಡಿ, ಬಹಳ ಇಂಪಾರ್ಟೆಂಟ್ ಇರುವಂಥದ್ದು ಮಾರ್ಕೆಟ್ ಸ್ಟ್ರಕ್ಚರ್. ನೋಡಿ, ಮಾರುಕಟ್ಟೆ ಅನ್ನೋದು ನಮಗೆಲ್ಲ ಗೊತ್ತಿದೆ. ಎರಡು ರೀತಿ ಮಾರುಕಟ್ಟೆಗಳನ್ನು ನೋಡ್ತೀವಿ, ಒಂದು ಕಣ್ಣಿಗೆ ಕಾಣೋದು, ಇನ್ನೊಂದು ಕಣ್ಣಿಗೆ ಕಾಣದೇ ಇರೋದು. ಅದರ ಏನು ಹೇಳ್ಬೋದು, ಭೌತಿಕ ಮಾರುಕಟ್ಟೆ ಮತ್ತು ಅಭೌತಿಕ ಮಾರುಕಟ್ಟೆ ಅಂತ ಕೂಡ ಕರೀಬೋದು. ಒಬ್ಬ ಮಾರಾಟಗಾರ ಮತ್ತು ಕೊಳ್ಳುವವನು ಮುಖಾಮುಖಿಯಾಗಿ ಸರಕುಗಳನ್ನು ವಿನಿಮಯ ಮಾಡ್ಕೊಂಡ್ಬಿಟ್ರೆ ಅದು ಭೌತಿಕ ಮಾರುಕಟ್ಟೆ ಅಂತ ಅನ್ಸ್ಕೊಳ್ತೈತಿ. ಆನ್ಲೈನ್ ಮಾರುಕಟ್ಟೆಗೆ ನಾವು ಅಭೌತಿಕ ಮಾರುಕಟ್ಟೆ ಅಂತ ಕರಿತೀವಿ. ಯಾಕಂದರೆ ಮಾರವ ಬೇರೆ ಕಡೆ ಇರ್ತಾನೆ, ಕೊಳ್ಳೋನು ಬೇರೆ ಕಡೆ ಇರ್ತಾನೆ, ಬಟ್ ವ್ಯಾಪಾರ ಮಾತ್ರ ನಡೀತಾ ಇರುತ್ತೆ. ಸೊ ಈ ರೀತಿಯ ಸಿಚುವೇಶನ್ ಇರುತ್ತೆ. ಬಟ್ ಇಲ್ಲಿ ಮಾರುಕಟ್ಟೆಗಳಲ್ಲಿ ವಿಧಗಳು ಬಹಳ ಅದಾವ. ಓಕೆ ನೋಡಿ, ಕಾಂಪಿಟೇಟಿವ್ ಮಾರ್ಕೆಟ್ ಅಂತ ಬರುತ್ತೆ, ಪರ್ಫೆಕ್ಟ್ ಕಾಂಪಿಟೇಟಿವ್ ಮಾರ್ಕೆಟ್ ಅಂತ ಬರುತ್ತೆ. ಸೊ ಅದರ ಲಕ್ಷಣಗಳಾಗಿರ್ಬೋದು. ಓಕೆನಾ, ಅದನ್ನು ಒಂದು ಅಲ್ಲಿ ಹೇಗೆ ಇನ್ಕಮ್, ಓಕೆ ಆ್ಯಕ್ಚುಲಿ ಹೇಳಬೇಕಾದ್ರೆ ಈ ಚಾಪ್ಟರ್ ಇದೇನಿದೆ ಇದು ಇನ್ಕಮ್ ಬಗ್ಗೆ ಹೇಳುತ್ತೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಇದು ಏನು ಪಾಯಿಂಟ್ ಇದೆ, ಇನ್ಕಮ್ ಹೇಗೆ ಜನ್ರೇಟ್ ಆಗುತ್ತೆ, ಪ್ಲಸ್ ಇದಾದಮೇಲೆ ನೆಕ್ಸ್ಟು ಈ ಬೇರೆ ಬೇರೆ ಏನು ಮಾರುಕಟ್ಟೆಗಳ ಸ್ಥಿತಿಗತಿಗಳಲ್ಲಿ ಹೇಗೆ ಒಂದು ಸರಕಿನ ಬೆಲೆ ನಿರ್ಧಾರ ಆಗುತ್ತೆ. ಸೊ ಇವೆಲ್ಲವೂ ಕೂಡ ಇಲ್ಲಿ ನಡೀತಾ. ಬಟ್ ಅದನ್ನ ಆ್ಯಕ್ಚುಲಿ ಹೇಳೋದು ಇಲ್ಲೊಂದೇನು ಜನರಲ್ ಈಕ್ವಿಲಿಬ್ರಿಯಮ್ ಅನಾಲಿಸಿಸ್ ಅಂತಿದೆ. ಸೊ ಅಲ್ಲಿ ಮತ್ತೆ ಡೀಟೇಲಾಗಿ ಡಿಸ್ಕಷನ್ ಮಾಡ್ತೀವಿ. ಓಕೆ, ಅಂದರೆ ಮಾರ್ಕೆಟ್ ಸ್ಟ್ರಕ್ಚರು, ಕಾಂಪಿಟೇಟಿವ್ ಪರ್ಫೆಕ್ಟ್ ಅಂದರೆ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ, ನೆಕ್ಸ್ಟು ನಾನ್ ಕಾಂಪಿಟೇಟಿವ್ ಈಕ್ವಿಲಿಬ್ರಿಯಾ ಅಂದರೆ ಏನು ಅಪರಿಪೂರ್ಣ ಪೈಪೋಟಿ ಸಿಚುವೇಶನ್ ಇದ್ದಾಗ ಹೇಗೆ ಒಂದು ದಕ್ಷವಾದ ಏನು ಮಾರುಕಟ್ಟೆಯಲ್ಲಿ ಒಂದು ಸರಕಿನ ಬೆಲೆ ನಿರ್ಧಾರ ಆಗಿರ್ಬೋದು, ಬೇಡಿಕೆ ಪೂರೈಕೆ ಆಗಿರ್ಬೋದು, ಸೊ ಇವೆಲ್ಲವೂ ಕೂಡ ನಡೀತಾ ಇರ್ತವೆ. ಅದು ಹೇಗೆ ನಡೆಯುತ್ತೆ ಅನ್ನೋದನ್ನು ಈ ಟಾಪಿಕ್ ಹೇಳ್ತೇನೆ ಇವಾಗ. ನೆಕ್ಸ್ಟ್ ಇಂಪಾರ್ಟೆಂಟ ಫ್ಯಾಕ್ಟರ್ ಪ್ರೈಸಿಂಗ್ ಅಂತೇಳಿ. ಫ್ಯಾಕ್ಟರ್ ಪ್ರೈಸಿಂಗ್ ಅಂದರೆ ಇದಕ್ಕೆ ನಾವು ಡಿಸ್ಟ್ರಿಬ್ಯೂಷನ್ ಥಿಯರಿ ಅಂತ ಕರಿತೀವಿ. ಹಂಗೆ ನೋಡಿ ವಿತರಣೆಯ ಸಿದ್ಧಾಂತ ಅಂತ ಕೂಡ ಕರಿತೀವಿ. ಅದು ಉತ್ಪಾದನಾಂಗಗಳ ಬೆಲೆ ನಿರ್ಧಾರ ಅಂತ ಕೂಡ ಕರಿತೀವಿ ನಾವು ಈ ಟಾಪಿಕನ್ನು. ಸೊ ಇದು ಯಾವ್ದ್ರ ಬಗ್ಗೆ ಹೈಲೈಟ್ ಮಾಡುತ್ತೆ? ಎಸ್, ಉತ್ಪಾದನಾಂಗಗಳು. ಸಿಂಪಲ್ ಹೇಳ್ಬೇಕಂದ್ರೆ ಉತ್ಪಾದನಾಂಗಗಳು ಅಥವಾ ಆದಾನಗಳು ಅಂತ ಕರಿತೀವಿ. ಸೊ ಎರಡರ ಬಗ್ಗೆ ಸ್ಟಡಿ ಮಾಡುತ್ತೆ. ಉತ್ಪಾದನಾಂಗಗಳು ಅಥವಾ ಆದಾನಗಳಂತಂದರೆ ಇವು ಟೋಟಲ್ 4 ಬರ್ತಾವೆ. ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ ಇವೆಲ್ಲ ಬರ್ತಾವೆ. ಸೊ ಇವುಗಳ ಬೆಲೆ ಹೆಂಗೆ ನಿರ್ಧಾರ ಆಗುತ್ತೆ? ಒಬ್ಬ ಕಾರ್ಮಿಕನಿಗೆ ಕೂಲಿ ಹೆಂಗೆ ನಿರ್ಧಾರ ಆಗುತ್ತೆ? ಬಂಡವಾಳಕ್ಕೆ ಹೇಗೆ ಬಡ್ಡಿ ಅಂತ ನಿರ್ಧಾರ ಆಗುತ್ತೆ? ಶ್ರಮಕ್ಕೆ ಕೂಲಿ. ಸೊ ಇವೆಲ್ಲವೂ ಕೂಡ ಹೇಗೆ ನಿರ್ಧಾರ ಆಗುತ್ತೆ ಅನ್ನೋದನ್ನು ಈ ಟಾಪಿಕ್ ಒಳಗೆ ಸಿದ್ಧಾಂತಗಳು ಬರ್ತಾವೆ ಇಲ್ಲಿ. ಓಕೆನಾ, ಇಲ್ಲಿ ಸಿದ್ಧಾಂತಗಳು ಬರ್ತಾವೆ. ಏನು ಭೂಮಿ ಗೇಣಿ ಸಿದ್ಧಾಂತ, ರಿಕಾರ್ಡೋ ಗೇಣಿ ಸಿದ್ಧಾಂತ ಆಗಿರ್ಬೋದು, ಲಾಭದ ಸಿದ್ಧಾಂತಗಳು, ಬಡ್ಡಿ ಸಿದ್ಧಾಂತಗಳು ಎಲ್ಲ ಎಲ್ಲ ಬರ್ತಾವೆ. ಸೊ ಇವೆಲ್ಲವೂ ಕೂಡ ಇಲ್ಲಿ ಡಿಸ್ಕಷನ್ ಆಗುತ್ತೆ. ಸೊ ಫ್ಯಾಕ್ಟರ್ ಪ್ರೈಸಿಂಗ್ ಅನ್ನೋ ಒಂದು ಟಾಪಿಕಲ್ಲಿ ಡಿಸ್ಕಷನ್ ಆಗುತ್ತೆ. ಇನ್ನು ಜನರಲ್ ಈಕ್ವಿಲಿಬ್ರಿಯಮ್ ನಮಗೆಲ್ಲ ಗೊತ್ತಿದೆ. ಇದೆಲ್ಲ ಮಾರ್ಕೆಟಲ್ಲಿ ಏನಾಗುತ್ತೆ ಅಂದರೆ ಬೇಡಿಕೆ ಮತ್ತು ಪೂರೈಕೆಗಳು ಪರಸ್ಪರ ಸಮವಾಗುವ ಒಂದು ಬಿಂದುವಿನಲ್ಲಿ ಅಥವಾ ಸಮವಾಗುವ ಸ್ಥಿತಿಯಲ್ಲಿ ಮಾರುಕಟ್ಟೆಯ ಒಂದು ಏನಾಗುತ್ತಂದ್ರೆ ಈ ಮಾರ್ಕೆಟ್ ಏನು ಸಮತೋಲನ ಅನ್ನೋದು ನಿರ್ಮಾಣ ಆಗುತ್ತೆ. ಸೊ ಅಂಥ ಒಂದು ಸಿಚುವೇಶನ್ ಸಂಬಂಧಪಟ್ಟಂಗೆ ಇಲ್ಲಿ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಇದ್ರೊಳಗೆ ಡಿಸ್ಕಷನ್ ಆಗುತ್ತೆ. ಇನ್ನೊಂದು ಹೇಳಬೇಕಂತಂದ್ರೆ ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಅಂದರೆ ಬೇಡಿಕೆ ಮತ್ತು ಪೂರೈಕೆ ಅನ್ನೋದು ಎಲ್ಲಿಂದ ಸ್ಟಾರ್ಟ್ ಆಗುತ್ತಂದರೆ ಬೇಡಿಕೆ ಅನ್ನೋದು ಫಸ್ಟ್ ಯೂನಿಟಿಂದ, ಫಸ್ಟ್ ಪಾಯಿಂಟಿಂದ ಸ್ಟಾರ್ಟ್ ಆಗುತ್ತೆ. ಬೇಡಿಕೆ ಇಲ್ಲಿ ಡಿಸ್ಕಷನ್ ಮಾಡ್ತೀವಿ. ಪೂರೈಕೆನ ಎಲ್ಲಿ ಡಿಸ್ಕಷನ್ ಮಾಡ್ತೀವಿ ಅಂದ್ರೆ second point, theory of production and cost ಅಂತ ಬರುತ್ತಲ್ಲ, ಇಲ್ಲಿಂದನೇ ಏನಾಗುತ್ತೆ ಅಂತಂದ್ರೆ ಪೂರೈಕೆ. ಬಟ್ ಆದರೆ ಹೆಚ್ಚಾನ ಹೆಚ್ಚಾಗಿ ಇದನ್ನು ಡಿಸ್ಕಷನ್ ಮಾಡೋದು ಎಲ್ಲಿ ಅಂದ್ರೆ ಮಾರ್ಕೆಟ್ ಸ್ಟ್ರಕ್ಚರ್ ಒಳಗಡೆ ಇದೆಯಲ್ಲ, ಸೊ ಇಲ್ಲಿ ನಾವು ಜಾಸ್ತಿ ಅದನ್ನು ಡಿಸ್ಕಷನ್ ಮಾಡ್ತೀವಿ ಪೂರೈಕೆ ಅನ್ನೋ ಒಂದು ಕಾನ್ಸೆಪ್ಟನ್ನು. ಓಕೆ, ಇವಾಗ ನಮ್ಗೆ ಇಲ್ಲಿವರೆಗೂ ಕೂಡ ಕನ್ಫರ್ಮ್ ಆಯಿತು. ಸೊ ಈ ರೀತಿಯಾಗಿ ಇಂಪಾರ್ಟೆಂಟ್ Syllabus ನಮಗಿದೆ. ಸೊ ಆ್ಯಕ್ಚುಲಿ ವೈಡ್ Syllabus ಇದು. ಅಂದರೆ ಇಲ್ಲಿ ವೈಡ್ ಯಾಕಂತ ಅನ್ಬೇಕಂದ್ರೆ ಅವರು ಮೇನ್ ಪಾಯಿಂಟ್ ಕೊಟ್ಬಿಟ್ಟಿದ್ದಾರೆ. ಇಡೀ ಇಲ್ಲಿ ಏನಾದ್ರು ಪರ್ಟಿಕ್ಯುಲರ್ ಕೇಳಬೇಕಾಗಿತ್ತು. ಹಂಗೆ ನೋಡಿದರೆ KSET ಮತ್ತು NET exam ಯಾಕೆ ನಮ್ಗೆ ಡಿಫಿಕಲ್ಟ್ ಆಗ್ತಾಯಿದೆ ಅಂತ ಕ್ವಶನ್ ಮಾರ್ಕ್ ಬಂತಂದರೆ, ನನ್ನ ಪ್ರಕಾರ ಏನಿದೆ ಅಂತಂದ್ರೆ ಅವರು ಏನು ಮಾಡ್ಬೋದಾಗಿತ್ತು ಅಂದ್ರೆ ಅಭ್ಯರ್ಥಿಗಳಿಗೆ ಓದ್ಕೊಳ್ಳಿಕ್ಕೆ ಈಸಿ ಆಗ್ತಿತ್ತು. ಅವರು ಸ್ಪೆಸಿಫಿಕ್ಕಾಗಿ ಟಾಪಿಕನ್ನು ಹೈಲೈಟ್ ಮಾಡಬೇಕಾಗಿತ್ತು. ಅಂದರೆ ಈಗ ಫ್ಯಾಕ್ಟರ್ ಪ್ರೈಸಿಂಗ್ ಕೊಟ್ಬಿಟ್ಟಿದ್ದಾರೆ, ಇಲ್ಲಿ 4 ಉತ್ಪಾದನೆಗಳ ಸಿದ್ಧಾಂತಗಳಂತ ಬಂದುಬಿಡ್ತಾವೆ. ಬಟ್ ಯಾವ ಸಿದ್ಧಾಂತ ಅಂತ ಓದಬೇಕೀಗ? ಸೊ ಭಾಳ ಹೆವಿ ಆಗುತ್ತೆ Syllabus ಇದು. ಬಟ್ ಆದರೂ ಕೂಡ ನಾವು ಅಟ್ಲೀಸ್ಟ್ ಆ ಸಿದ್ಧಾಂತಗಳು ಯಾರು ಹೇಳಿದರು, ಅವು ಏನು ಹೇಳ್ತಾವ ಅನ್ನುವಂಥ ಮಾಹಿತಿ ಆದರೂ ನಮ್ಗೆ ಗೊತ್ತಿದ್ದರೆ ಅವುಗಳ ಮೇಲೆ ಕ್ವಶನ್ ಕೇಳ್ಬೋದು. ಬಟ್ ಆದರೂ ಕೂಡ ನಮ್ಮ ಕ್ವಶನ್ಸ್ ಹೆಂಗಿರ್ತಾವಂದ್ರೆ ಸ್ಪೆಷಲಿ ನಮ್ಮ ಎಕನಾಮಿಕ್ಸ್ ಸಬ್ಜೆಕ್ಟಲ್ಲಿ ಕ್ವಶನ್ಸ್ ಮೊದಲು ಅರ್ಥ ಆಗೋದಿಲ್ಲ. ಇದು ಒಂದೇ ಮೋಸ್ಟ್ ಡಿಫಿಕಲ್ಟ್ ಇದು. ಫ್ರೆಷರ್ಸ್ ಅಂತೂ ಎಕ್ಸಾಮ್ಗೆ ಹೋದರೆ ಭಾಳ ಇನ್ನೂ ಹೇಳ್ತಿರ್ತಾರೆ. ಕೆಲವೊಬ್ರು KSET ಮತ್ತು ನೆಟ್ಟನ್ನು ಕ್ಲಿಯರ್ ಮಾಡಿರ್ತಾರೆ, KSET okay, KSET clear ಮಾಡಿರ್ತಾರೆ. ಅವರು ಹೇಳ್ತಿರ್ತಾರೆ, ಏ ಇಲ್ಲ ಅದೇನು ಅಂಥದ್ದೇನು ಡಿಫಿಕಲ್ಟ್ ಇಲ್ಲ ಅಂತ ಹೇಳ್ತಾರೆ. ಬಟ್ ಅವ್ರು ಏನಾಗಿರುತ್ತೆ ಅಂದರೆ ಬೈ ಚಾನ್ಸ್ ಏನಾಗಿರುತ್ತೆ ಅಂದರೆ ಅವರು ಸ್ಟಡಿ ಮಾಡಿರುವಂತಹ ಟಾಪಿಕನ್ನೇ ಜಾಸ್ತಿ ಏನಾಗಿರುತ್ತೆ ಅಂದ್ರೆ ಏನೋ ಬೈ ಚಾನ್ಸ್ ಮಿಸ್ ಆಗಿ ರಿಪೀಟ್ ಆಗಿರುತ್ತೆ. ಕೆಲವೊಂದು ಬೈ ಲಕ್ನು ಕೂಡ ಏನಾಗಿರುತ್ತೆ ಅಂದರೆ ಕಟಾನ್ ಕಟಿ ಪಾಸ್ ಆಗಿರ್ತಾರೆ. ಬಟ್ ಇನ್ ರಿಯಾಲಿಟಿ ಒಳಗೆ ಎಕನಾಮಿಕ್ಸ್ ಅಷ್ಟು ಈಜಿ ಇಲ್ಲವೇ ಇಲ್ಲ, ಓಕೆನಾ? ಅದನ್ನು ಓದೋದು ಭಾಳ ಟೈಮ್ ತೆಗೆದುಕೊಳ್ಳುತ್ತೆ. ನಾವು ಫ್ರೆಷರ್ಸ್ ಈಗ ಫಾರ್ ಎಕ್ಸಾಂಪಲ್ PG ಮಾಡ್ತಾ ಇರ್ತಾರೆ, ಆ ಟೈಮಲ್ಲಿ ಕೆಲವೊಬ್ಬರು KSET NET ಎಲ್ಲ ಕ್ಲಿಯರ್ ಮಾಡ್ಕೊಂಡಿರ್ತಾರೆ. ಯಾಕಂದರೆ ಆ ಟೈಮಲ್ಲಿ ಅವರು ಸ್ಟಡಿ ಮಾಡ್ತಾ ಇರ್ತಾರೆ. ಕ್ಲಾಸ್ ಇನ್ನೊಂದು ಬೆಸ್ಟ್ ಅವ್ರಿಗೆ ಒಂದು ಬೆನಿಫಿಟ್ ಯಾವುದು ಅಂದರೆ ಕ್ಲಾಸಸ್ ಸರಿಯಾಗಿ ನಡೀತಾ ಇದ್ದರೆ, ಯೂನಿವರ್ಸಿಟಿಗಳಲ್ಲಿ ಕ್ಲಾಸಸ್ ಸರಿಯಾಗಿ ನಡೀತಾ ಇದ್ದರೆ ಅವರಿಗೆ ಭಾಳ ಬೆನಿಫಿಟ್ ಇದೆ. ಕೆಲವೊಂದು ಯೂನಿವರ್ಸಿಟಿಗಳಲ್ಲಿ ಸರಿಯಾಗಿ ಕ್ಲಾಸ್ ನಡೆಯಂಗಿಲ್ಲ, ಕೆಲವು ಪ್ರೊಫೆಸರ್ಗಳು ಏನು ಮಾಡೋದಿಲ್ಲ, ಅಷ್ಟು ನೀಟಾಗಿ ಅದ್ರ ಬಗ್ಗೆ ಬಹಳ ಡೆಪ್ತಾಗಿ ವಿಷಯವನ್ನು ಕೊಡೋದಿಲ್ಲ, ಅದು ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ. ಬಟ್ ಇನ್ನೂ ಕೆಲವೊಂದು ಯೂನಿವರ್ಸಿಟಿಗಳಲ್ಲಿ ಒಳ್ಳೆ ಪ್ರೊಫೆಸರ್ಸ್ ಇರ್ತಾರೆ, ಅವ್ರಿಗೆ ನೆಟ್ಟು ಸೆಟ್ದೆಲ್ಲ ಐಡಿಯಾ ಇರುತ್ತೆ. ಸೊ ಹಾಗಾಗಿ ಅವ್ರಿಗೆ ಏನು ಬೇಕು ಇಂಪಾರ್ಟೆಂಟ್ ಟಾಪಿಕ್ ಅದನ್ನೇ ಟೀಚ್ ಮಾಡ್ತಾರೆ. ಸೊ ಹಾಗಾಗಿ ಸ್ಟೂಡೆಂಟ್ಸ್ಗೆ ಅದು ಭಾಳ ಬೆನಿಫಿಟ್ ಆಗುತ್ತೆ KSET ಮತ್ತು NET ಎಕ್ಸಾಮನ್ನು ಕ್ಲಿಯರ್ ಮಾಡಲಿಕ್ಕೆ. ಆದರೆ PG ಮುಗಿಸಿದರೂ ಕೂಡ ನಾವು ಎಕನಾಮಿಕ್ಸನ್ನು ಕಂಪ್ಲೀಟಾಗಿ ಅರ್ಥ ಮಾಡ್ಕೊಂಡ್ವಿ, KSET ಮತ್ತು NET exam ನಾವು ಕ್ಲಿಯರ್ ಮಾಡಿದ್ವಿ ಅಂತ ತಿಳ್ಕೊಂಡು ನಮಗೆ ಕಂಪ್ಲೀಟ್ ಎಕನಾಮಿಕ್ಸ್ ತಿಳಿದೆ ಅಂತ ಹೇಳೋದು ತಪ್ಪಾಗತ್ತೆ. ಯಾಕಂದ್ರೆ ನಮಗೆ ಅದರಲ್ಲಿ ಎಲ್ಲರೂ ಕೆಲವೊಂದು ಟಾಪಿಕ್ ಅಟ್ಟೆ ಅರ್ಥ ಆಗಿರ್ತಾವೆ, ಅದರಿಂದ ಹೇಗೋ ನಮ್ಗೆ ಕೆಲವು ಬೈ ಚಾನ್ಸ್ ಏನಾಗಿರುತ್ತೆ ಅಂದ್ರೆ KSET NET clear ಆಗಿರ್ತಾವೆ. ಹಾಗೆ ತಿಳ್ಕೊಬಾರ್ದು. ಸೊ ಅಲ್ಲಿ ವಿಷಯ ಭಾಳ ಇದೆ, ಅಪ್ಲೈಡ್ ಏನು ಸ್ಟಡಿ ಭಾಳ ಇಂಪಾರ್ಟೆಂಟ್ ಇದೆ ಈ ಒಂದು ಎಕನಾಮಿಕ್ಸ್ ಸಬ್ಜೆಕ್ಟಲ್ಲಿ, ಓಕೆನಾ? ಸೊ ನೆಕ್ಸ್ಟ್ ನೋಡ್ತಾ ಇರೋದು ಏನು ಅಂತಂದ್ರೆ efficiency criteria, Pareto optimality, Kaldor Hicks and wealth maximisation. Okay, ಇವೆಲ್ಲ ಭಾಳ ಇಂಪಾರ್ಟೆಂಟ್ ಟಾಪಿಕ್ಸ್ ಇವು. ವೆಲ್ಫೇರ್ ಎಕನಾಮಿಕ್ಸ್ ಕೂಡ ನೋಡಿ, ಆ್ಯಕ್ಚುಲಿ ಹೇಳಬೇಕಂದ್ರೆ ವೆಲ್ಫೇರ್ ಎಕನಾಮಿಕ್ಸ್ ಅನ್ನೋದೇ ಒಂದು ಸಪ್ರೇಟ್ ಇದೆ. ಅಲ್ಲಿ ನೋಡ್ರಿ, ಇಲ್ಲಿ ನೋಡಿದ್ರೆ ಒಂದು ಟಾಪಿಕ್ ಹಾಕಿಬಿಟ್ಟಿದ್ದಾರೆ, ಅದರಲ್ಲಿ ಮಾತ್ರ ಸಪ್ರೇಟ್ ಇದು ಮಾಡ್ಕೊಂಡಿದ್ದಾರೆ. ಅಂದರೆ ಇಲ್ಲಿ ಫಂಡಮೆಂಟಲ್ ಥಿಯರಿ ಬಗ್ಗೆ ಇದೆ ಮತ್ತು ಸೋಷಿಯಲ್ ವೆಲ್ಫೇರ್ ಫಂಕ್ಷನ್ ಬಗ್ಗೆ ಇದೆ. ಸೊ ಇದು ಓಕೆ, ಇದನ್ನು ನೀವು ಸಪ್ರೇಟ್ ಅಂದರೆ ಅವರು ಏನು ಮಾಡಿದರು, ವೆಲ್ಫೇರ್ ಎಕನಾಮಿಕ್ಸ್ ಅದು ಅಟ್ಟೆ ಕೊಟ್ಟಿದ್ರೆ ನಮ್ಗೆ ಡಿಫಿಕಲ್ಟ್ ಆಗ್ತಾಯಿತ್ತು. ಅಂದರೆ ಈಗ ಹೆಂಗೆ ಫ್ಯಾಕ್ಟರ್ ಪ್ರೈಸಿಂಗ್ ಅಷ್ಟು ಕೊಟ್ಟಿದ್ದಾರೆ, ಇದರೊಳಗೆ 4 ಉತ್ಪಾದನಾಂಗಗಳ ಬಗ್ಗೆ ಸ್ಪೆಸಿಫಿಕ್ಕಾಗಿ ಮೆನ್ಷನ್ ಮಾಡೇ ಇಲ್ಲ. ಹಾಗಂದ್ರೆ it means ಏನು, ಅಲ್ಲಿರುವಂಥ ಎಲ್ಲ ಥಿಯರಿಗಳನ್ನ ಓದಬೇಕು ಅಂತಲೇ ಅರ್ಥ ಆಗತ್ತಿದು. ಬಟ್ ಇಲ್ಲಿ ಹಾಗಿಲ್ಲ, ವೆಲ್ಫೇರ್ ಎಕನಾಮಿಕ್ಸ್ ಕೊಟ್ಟಿದ್ದಾರೆ, ಬಟ್ ಅದರಲ್ಲಿ ಪರ್ಟಿಕ್ಯುಲರ್ ಮೆನ್ಷನ್ ಮಾಡಿದ್ದಾರೆ. ಸೊ ಇದನ್ನು ಕವರ್ ಮಾಡ್ಕೊಂಡ್ಬಿಟ್ರೆ ಸಾಕು ನಾವೀಗ. ಇನ್ನು ಇದು ಅಸಿಮೆಟ್ರಿಕ್ ಇನ್ಫಾರ್ಮೇಷನ್ ಬಗ್ಗೆ adverse selection and moral hazard ಅಂತ ಬರುತ್ತೆ. ಸ್ವಲ್ಪ ಇದು ಅಡಿಷ್ನಲ್ ಅಂತ ಅನಿಸಿದರೂ ಕೂಡ ನಮಗೆ ಇದಕ್ಕೆ ಲಿಂಕ್ ಇದೆ, ಮೈಕ್ರೋ ಎಕನಾಮಿಕ್ಸ್ ಲಿಂಕ್ ಇದೆ. ಸೊ ಹಾಗಾಗಿ ಇಷ್ಟು ವಿಷಯವನ್ನು ಏನು ಮಾಡಿದ್ದಾರೆ, ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಿದ್ದಾರೆ. ಸೊ ಇಲ್ಲಿ ನೀವು ನೋಡಬೇಕಾಗಿದ್ದು ನಿಮಗೆ ಡಿಫಿಕಲ್ಟ್ ಆಗುವಂಥದ್ದನ್ನು ಬಿಟ್ಬಿಡಿ, ಅಟ್ಲೀಸ್ಟ್ ಬೇಸಿಕ್ಕಾಗಿ 1 2 3 4 ಇದು ಡಿಸಿಷನ್ ಮೇಕಿಂಗ್ ಕೂಡ ಇದು ಕೂಡ ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ. ಅದು ಕೂಡ ಸ್ವಲ್ಪ ನೀವು ಅಲ್ಲಿ ರಿಲೇಟೆಡ್ ಇನ್ಫಾರ್ಮೇಷನ್ ನೋಡಿಕೊಂಡ್ರೆ ಓಕೆ. ಬಟ್ ಅಟ್ಲೀಸ್ಟ್ ಒಂದು 5 ಇದೆ ನೋಡಿ. ಸೊ ಇವನು ಸ್ವಲ್ಪ ಜಾಸ್ತಿ ನೋಡ್ಕೊಳ್ಳಿ. ಸೊ ಇವೆಲ್ಲ ಸ್ವಲ್ಪ ಅಡಿಷ್ನಲ್ ಅಂತ ಅನಿಸಿದ್ರು ಕೂಡ ರಿಲೇಟೆಡ್ ಇರ್ತಾವೆ, ಬಟ್ ಇವು ಮಾತ್ರ ಭಾಳ ಡೆಪ್ತಾಗಿ ನೋಡ್ಕೊಂಡ್ಬಿಟ್ರೆ ಸಾಕು. ಇನ್ನೊಂದು ಹೇಳ್ತೀನಿ ನಾನು, ಫಸ್ಟಿಗೆ ನಾ ಈಗಾಗಲೇ ಹಿಂದಿನ ಕ್ಲಾಸಸ್ಸಲ್ಲಿ ಕೆಲವೊಮ್ಮೆ ಹೇಳಿದೆ ನೋಡಿ. ಸೊ ನೀವು ಏನೇ ಓದಿ, ಈಗ ನಮ್ಗೆ 10 ಟಾಪಿಕ್ ಅದಾವೆ KSET ಮತ್ತು ನೆಟ್ಟಿಗೆ. ನೀವು 10 ಟಾಪಿಕ್ 10 ಸಬ್ಜೆಕ್ಟನ್ನು ಪರ್ಫೆಕ್ಟ್ ಆಗಬೇಕಂತ ಏನಿಲ್ಲ. ಸೊ ಇದನ್ನು ಮೊದಲು ಅರ್ಥ ಮಾಡ್ಕೊಳ್ಳಿ. ಸೊ ಅಟ್ಲೀಸ್ಟ್ ಇದ್ರೊಳಗಿಂದ 5 ಸಬ್ಜೆಕ್ಟ್ ಆದರೂ ಪಕ್ಕಾ ರೆಡಿ ಆಗಬೇಕು ಈಗ ಮೊದಲು. ಇನ್ನು 5 ಅಂತೂ ನೀವು ಆರಾಮಾಗಿ ಸ್ವಲ್ಪ ಸ್ವಲ್ಪ ಓದ್ಕೊಂಡಿರ್ತೀರಿ, ನಿಮ್ಗೆ ಲಿಂಕ್ ಇರುತ್ತೆ, PG ಒಳಗೆ ಕಲ್ತಿರ್ತೀರಿ, ಅಥವಾ ನೀವು ಈಗಾಗಲೇ ಒಂದೆರಡು ಸಲ ಅಟೆಂಪ್ಟ್ ಮಾಡುವಾಗ ಓದ್ಕೊಂಡಿರ್ತೀರಿ, ಅದರೊಳಗೆ ಸ್ವಲ್ಪ ನಾಲೆಜ್ ಇರುತ್ತೆ ನಿಮಗೆ. ಆದರೆ ನೀವು ನೋಡ್ಕೋಬೇಕಾಗಿದ್ದೇನು, ಅಟ್ಲೀಸ್ಟ್ ಒಂದು 5 ಸಬ್ಜೆಕ್ಟ್ ಆದರೂ ಭಾಳ ಡೆಪ್ತಾಗಿ ಸ್ಟಡಿ ಮಾಡಿಬಿಡಿ. ಇದರಿಂದ ಲಾಭ ಏನಿದೆ ಅಂತಂದ್ರೆ ಈ ಸಬ್ಜೆಕ್ಟ್ಗಳಲ್ಲಿ ಬರುವಂಥ ಕ್ವಶನ್ಸ್ ಮಿಸ್ ಆಗೋದಿಲ್ಲ. ಇನ್ನು ಉಳಿದ 5 ಚಾಪ್ಟರ್ ಮೇಲೆ ಕ್ವಶನ್ ಬಂದರೂ ಕೂಡ ಅಟ್ಲೀಸ್ಟ್ ಒಂದು 50% ಆದರೂ ಕ್ವಶನ್ಸನ್ನು ರೀಚ್ ಮಾಡ್ತೀರಿ ನೀವು. ಇದರ ಅರ್ಥ ಏನು, ಇಡೀ 10 ಸಬ್ಜೆಕ್ಟನ್ನು ಪರ್ಫೆಕ್ಟ್ ಮಾಡ್ಲಿಕ್ಕೆ ಹೋದಿವಿ ಅಂದ್ರೆ ಯಾವುದರಲ್ಲೂ ಕೂಡ ಅಷ್ಟು ಬೇಗನೆ ಏನಾಗೋದಿಲ್ಲ, ಗ್ರಿಪ್ ಸಿಗೋದಿಲ್ಲ. ಸೊ ಹಾಗಾಗಿ ಫಸ್ಟಿಗೆ ನಾವು ಫೋಕಸ್ ಮಾಡಿ ಮೊದಲ ಒಂದು ಅರ್ಧ ಆದರೂ ನಾವು ಕ್ಲಿಯರಾಗಿ ಅರ್ಥ ಮಾಡಿಕೊಂಡ್ರೆ ಇನ್ನು ಇರುವಂಥವೆಲ್ಲ ರಿಲೇಟೆಡ್ ಇರ್ತಾವೆ, ಸ್ವಲ್ಪ ರಿಲೇಟೆಡ್ ಇನ್ಫಾರ್ಮೇಷನ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಅರ್ಥ ಆಗುತ್ತೆ. ಇನ್ನೂ ಸಿಂಪಲಾಗಿ ಹೇಳಬೇಕಂದ್ರೆ ನಿಮಗೆ, ನೀವು ಯಾವಾಗ ಒಂದು ಸಬ್ಜೆಕ್ಟನ್ನು ಬಹಳ ಡೆಪ್ತಾಗಿ ನೀಟಾಗಿ ಸ್ಟಡಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಿ, ಆವಾಗ ಉಳಿದ ಎಲ್ಲ ಸಬ್ಜೆಕ್ಟ್ಗಳು ಕೂಡ ಅದೇ ವೇದಲ್ಲಿ ಏನಾಗ್ತಾವ, ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಹೋಗ್ತಾವ. ಯಾವಾಗ ನೀವು Syllabus ನ್ನು ಬೇಗ ಮುಗಿಸ್ಬೇಕು ಬೇಗ ಮುಗಿಸ್ಬೇಕಂತ ತಿಳ್ಕೊಂಡು ಸ್ಪೀಡಾಗಿ ಏನು ಪೇಜ್ ತಿರ್ತಾ ತಿರ್ತಾ ಹೋದ್ರಿ ಅಂತಂದರೆ, ಪೇಜ್ ಹೊಳಸ್ತಾ ನೀವು ಹೋದ್ರಿ ಅಂತಂದರೆ ಅಷ್ಟು ನೀವು ಅಷ್ಟು 10 ಟಾಪಿಕ್ ಮುಗಿದು ಹೋಗಿಬಿಟ್ಟಿರುತ್ತೆ. ಬಟ್ ನಿಮ್ಗೆ ಕಂಪ್ಲೀಟ್ ಅದ್ರ ಬಗ್ಗೆ ನಾಲೆಜ್ ಬಂದಿರೋಂಗಿಲ್ಲ, ಮತ್ತೆ ನೀವು ಹೊರಗೆ ಓದಬೇಕಾಗತ್ತೆ. ಸೊ ಈಗ ಮತ್ತು ಇನ್ನೊಂದು ಎಕನಾಮಿಕ್ಸಲ್ಲಿ ಹಾಗೆ ಇದೆ. ಇಲ್ಲಿ ಟೆಕ್ನಿಕ್ ಏನಪ್ಪ ಅಂದರೆ, ಇದು ಒಂದೇ ಸಲ ನೀವು ಓದಿದರೆ ಯಾವಾಗಲೂ ಕೂಡ ನೆನಪುಳಿಯೋದಿಲ್ಲ. ಈ ಟ್ರಿಕ್ಸ್ ಅಂತೂ ನೀವು ನೆನಪಿಟ್ಕೊಳ್ಬೇಕು. ಇದೇನಪ್ಪ ಅಂದ್ರೆ ಎಕನಾಮಿಕ್ಸಲ್ಲಿ ಒಂದೇ ಸಲ ಓದಿದರೆ ನೆನಪುಳಿಯೋದಿಲ್ಲ.
ನೀವು ಒಂದು ಸಲ ಓದಿ ಒಂದು ತಿಂಗಳು ನೀವು ಬಿಟ್ಟರೆ ಮತ್ತೆ ನೆನಪು ಅದು ಹೋಗಿಬಿಟ್ಟಿರುತ್ತೆ, ಮೈಂಡ್ ಸ್ವಲ್ಪ ವಾಶೌಟ್ ಆಗಿರುತ್ತೆ. ಸೊ ಹಾಗಾಗಿ ಪದೇ ಪದೇ ಈ ಸಬ್ಜೆಕ್ಟ್ ಜೊತೆ ಟಚ್ ಇರಬೇಕು. ಈಗ ನಾನೇ ನಿಮಗೆ ಕ್ಲಾಸ್ ಮಾಡಿದರೂ ಕೂಡ ನಾನೇ ಒಂದು ಮಂತ್ ಅಥವಾ 2 ಮಂತ್ ಏನಾದರೂ ನಾವು ಮತ್ತೊಂದು ಸಲ ನೋಡದೇ ಇದ್ದರೆ ಸೊ ನನಗೆ ಕನ್ಫ್ಯೂಷನ್ ಆಗ್ತಾ ಇರುತ್ತೆ. ಸೊ ಹೀಗಾಗಿ ನಾವು ಏನು ಮಾಡ್ಬೇಕಂದ್ರೆ ಅದನ್ನು ಪದೇ ಪದೇ ನೋಡ್ತಾ ನೋಡ್ತಾ ರಿಪೀಟಾಗಿ ರಿಪೀಟಾಗಿ ನೋಡ್ತಾ ಹೋಗ್ಬೇಕು. ಅದಕ್ಕೆ ಹೇಳ್ತಿರ್ತಾರೆ ನೋಡಿ, ಹಾಡಿ ಇದನ್ನು ಏನು ಹಾಡಿ ಹಾಡಿ ರಾಗ ಬಂತು, ಉಗುಳಿ ಉಗುಳಿ ರೋಗ ಬಂತು ಅಂತೇಳಿ. ಅಂದರೆ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ ಏನು ಹೇಳ್ತೀವಿ. ಸೊ ಯಾವುದೇ ಟಾಪಿಕ್ ಇರಲಿ, ಇದು ಒಂದೇ ಟಾಪಿಕ್ ಇರಲಿ, ಆ ಟಾಪಿಕನ್ನು ಪದೇ ಪದೇ ನೀವು ರಿಪೀಟಾಗಿ ಓದೋದ್ರಿಂದ ಅದರಲ್ಲಿ ಏನಾದರೂ ರಿಲೇಟೆಡ್ ಇನ್ಫಾರ್ಮೇಷನ್ ಇದೆ, ಸೊ ಎಲ್ಲ ಕ್ಲಿಯರಾಗಿ ಅರ್ಥ ಆಗ್ಲಕ್ಕತ್ತದ. ನಾವು ಯಾವಾಗ Syllabus ಮುಗಿಸ್ಬೇಕಂತ ಓಡ್ತಾ ಇರ್ತೀವಿ ಆವಾಗ ನಮಗೆ ಎಲ್ಲನೂ ಕೂಡ ಕನ್ಫ್ಯೂಷನ್ ಆಗಿಬಿಡುತ್ತೆ. ಸೊ ಅದು ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ನೀಟಾಗಿ ನೀವು ಸ್ಲೋನೇ ಹೋಗ್ರಿ, ಏನು ತೊಂದರೆ ಇಲ್ಲ. ಬಟ್ ಆದಷ್ಟು ಸಿಸ್ಟಮೆಟಿಕ್ಕಾಗಿ ಮೊದಲು ಒಂದು ಸಬ್ಜೆಕ್ಟಲ್ಲಿ ಪೂರ್ತಿ ಗ್ರಿಪ್ಪನ್ನು ತೆಗೆದುಕೊಳ್ಳಿ, ಅದು ಇನ್ನೊಂದು ಸಬ್ಜೆಕ್ಟನ್ನು ಸ್ಟಡಿ ಮಾಡಲಿಕ್ಕೆ ಹೆಲ್ಪ್ ಮಾಡ್ಕೊತ ಹೋಗುತ್ತೆ. ಯಾಕೆ ಹೇಳಿ, ಈಗಾಗಲೇ ನಿಮ್ಗೆ ಟೆಕ್ನಿಕ್ ಗೊತ್ತಾಗಿರುತ್ತೆ, ಸ್ಕಿಲ್ ಗೊತ್ತಾಗಿರುತ್ತೆ, ಹೇಗೆ ಓದಿದರೆ ಒಂದು ಸಬ್ಜೆಕ್ಟ್ ನಮಗೆ ಅರ್ಥ ಆಗುತ್ತೆ ಅನ್ನೋದು ಸಿಕ್ಬಿಡುತ್ತೆ ನಿಮಗೆ ಟೆಕ್ನಿಕ್. ಆ ಬೇಸ್ ಮೇಲೆ ಉಳಿದ ಸಬ್ಜೆಕ್ಟ್ ಕೂಡ ಈಸಿಯಾಗಿಯೇ ನೀವು ಏನು ಮಾಡ್ಬೋದು, ಓದ್ತಾ ಹೋಗಬಹುದು. ಸೊ ಇದು ಮೊದಲಿಗೆ ನೀವು ಮಾಡಲೇಬೇಕಾಗಿರುವಂಥ ಒಂದು ಬೆಸ್ಟ್ ಟ್ರಿಕ್ ಇದು. ಸೊ ಹಾಗಾಗಿ ಮೊದಲು ಒಂದೇ ಸಬ್ಜೆಕ್ಟ್ ಅದ್ರ ಒಂದೇ ಟಾಪಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ಸೆಲೆಕ್ಟ್ ಮಾಡ್ಕೊಂಡು ಟಾಪಿಕ್ ರಿಲೇಟೆಡ್ ಏನು ಇನ್ಫಾರ್ಮೇಷನ್ ಇದೆ ಎಲ್ಲವನ್ನೂ ಕೂಡ ಡೆಪ್ತಾಗಿ ನೋಡ್ಕೊತ ಹೋಗಿಬಿಡಿ. ಒಂದು ಸಲ ನಿಮ್ಗೆ ಗ್ರಿಪ್ ಸಿಕ್ತಂದರೆ ಹೀಗೆ ಓದಬೇಕು ಅನ್ನೋದು ಗೊತ್ತಾಯ್ತಂದರೆ, ಇನ್ನೊಂದು ಹೇಳ್ಬೇಕಂದ್ರೆ ಎಲ್ಲರಿಗೂ ಕೂಡ ಅವ್ರದ್ದೇ ಆದ ಒಂದು ಸ್ಟೈಲ್ ಇರುತ್ತೆ, ಆ ಸ್ಟೈಲ್ ಪ್ರಕಾರ ಓದಬೇಕು. ಇಲ್ಲ ಅವರು 4 ತಾಸು ಓದ್ತಾರೋ, ಇನ್ನೊಬ್ರು 6 ತಾಸು ಓದ್ತಾರೋ, ಇನ್ನೊಬ್ಬ 1 ತಾಸು ಓದ್ತಾನೋ, no, it does not matter. ನಿಮಗೆ ಯಾವುದು ಕಂಫರ್ಟೇಬಲ್ ಆಗುತ್ತೆ, ಹೇಗೆ ಓದಿದರೆ ನಿಮಗೆ ಅರ್ಥ ಆಗುತ್ತೆ, ಹೆಂಗೆ ಓದಿದರೆ ನಿಮಗೆ ನೆನಪು ಉಳಿಯುತ್ತೆ, ಹೆಂಗೆ ಓದಿದ್ರೆ ನೀವು ಆನ್ಸರ್ ಮಾಡಬಲ್ಲಿರಿ ಅನ್ನೋದು ನಿಮ್ಮ ಸ್ಟೈಲಿಗೆ ಅಡ್ಜಸ್ಟ್ ಆಗಿರುತ್ತೆ. ಸೊ ಹಾಗಾಗಿ ನಿಮ್ಮ ಸ್ಟೈಲ್ ಒಳಗೆ ನೀವು ಓದಬೇಕು, ಓಕೆನಾ? ನೀವು ಅದನ್ನು ನೋಟ್ಸ್ ಮಾಡ್ಕೊಂಡು ಓದ್ತಿರೋ, ಅದು ಜಾಸ್ತಿ ನೋಟ್ಸ್ ಮಾಡ್ಕೊತ ಓದಿದ್ರೆ it's better. ಯಾಕಂದರೆ ಒಂದು ಸಲ ಬರೆಯೋದ್ರಿಂದ ಎಷ್ಟೋ ಸಲ ಓದಿದಂಗೆ ಅಂತ ಹೇಳ್ತೀವಿ ನಾವು. ಸೊ ಹಾಗಾಗಿ ನೋಟ್ಸ್ ಮಾಡ್ತಾ ಹೋದರೆ, ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಬರಿತಾ ಹೋದರೆ ಇನ್ನಷ್ಟು ಪರಿಪೂರ್ಣತೆ ಅನ್ನೋದು ಬರುತ್ತೆ. ಮತ್ತು ಹೊಡಮಳಿ ನೀವು ಅದನ್ನು ನೋಟ್ಸ್ ನೋಡಿದಾಗ ಸಡನ್ನಾಗಿ ಫ್ಲ್ಯಾಶ್ ಆಗುತ್ತೆ, ಎಸ್ ನಾನು ಇದನ್ನು ಓದಿದ್ದೆ ಈ ಟಾಪಿಕ್ ಅನ್ನೋದು ಕನ್ಫರ್ಮೇಷನ್ ಆಗುತ್ತೆ. ಸೊ ಹೀಗಾಗಿ ಇನ್ನು ಮೋರ್ ಇನ್ಫಾರ್ಮೇಷನ್, ಹೊಸ ಹೊಸ ಟಿಪ್ಸ್ಗಳನ್ನು ಅಥವಾ ಟೆಕ್ನಿಕ್ಸ್ಗಳನ್ನು ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಇದೇ Syllabus ನ್ನು ಕಂಟಿನ್ಯೂ ಮಾಡ್ತೀನಿ. ಅಂದ್ರೆ ಕಂಪ್ಲೀಟ್ 10 ಟಾಪಿಕ್ದ Syllabus ನ್ನು ಇದೇ ಥರ ನಾನು ಡೀಟೇಲಾಗಿಯೇ ಡಿಸ್ಕಷನ್ ಮಾಡ್ತಾ ಇರ್ತೀನಿ. ಸೊ ಆದಷ್ಟು ಟೆಕ್ನಿಕ್ಸನ್ನು ಯೂಸ್ ಮಾಡಿಕೊಂಡು ಸ್ಟಡಿ ಮಾಡಿ.